ಸೃಷ್ಟಿಕಥೆ ಕಟ್ಟುಕಥೆ ವಿಲಯ ಕಥೆ ಬರೆಯ ಕಥೆ ಹುಟ್ಟು ಸಾವುಗಳೊಂದೆ ಪುರುಳಿನೆರಡು ದಶೆ ನಿತ್ಯ ಪರಿವರ್ತನೆಯೇ ಚೈತನ್ಯ ನರ್ತನೆಯೇ ಸತ್ಯ ಜಗದಲಿ ಕಾಣೋ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಮೂಲಭೂತ ಸತ್ಯಗಳನ್ನು ಕುರಿತು ಚಿಂತಿಸುತ್ತದೆ. ಹುಟ್ಟು ಸಾವು, ಸೃಷ್ಟಿ ಲಯಗಳೆಲ್ಲವೂ ಒಂದೇ ಚೈತನ್ಯದ ವಿವಿಧ ಮುಖಗಳು ಎಂಬುದನ್ನು ಇದು ತಿಳಿಸುತ್ತದೆ. ಜಗತ್ತಿನ ಸೃಷ್ಟಿಗೆ ಸಂಬಂಧಿಸಿದ ಕತೆಗಳೆಲ್ಲವೂ ಕೇವಲ ಕಲ್ಪನೆಗಳು, ಅವುಗಳಿಗೆ ನಿರ್ದಿಷ್ಟವಾದ ಆಧಾರಗಳಿಲ್ಲ ಎಂದು ಕವಿ ಹೇಳುತ್ತಾರೆ. ಪುರಾಣಗಳಲ್ಲಿ ಹೇಳಲಾದ ಸೃಷ್ಟಿಯ ಕತೆಗಳು, ಧಾರ್ಮಿಕ ಗ್ರಂಥಗಳಲ್ಲಿನ ವಿವರಣೆಗಳು ಇವೆಲ್ಲವೂ ಮಾನವನ ಕಲ್ಪನೆಯ ಫಲವೇ ಹೊರತು ಸತ್ಯವಲ್ಲ ಎಂಬುದು ಅವರ ವಾದ. ವಿಜ್ಞಾನದ ಪ್ರಕಾರ ವಿಶ್ವದ ಹುಟ್ಟು ಮಹಾಸ್ಫೋಟದಂತಹ ವೈಜ್ಞಾನಿಕ ಸಿದ್ಧಾಂತಗಳ ಮೇಲೆ ಆಧಾರಿತವಾಗಿದೆ. ಆದರೂ ಆ ಮಹಾಸ್ಫೋಟ ಹೇಗೆ ಸಂಭವಿಸಿತು, ಅದಕ್ಕೂ ಮೊದಲು ಏನಿದ್ದವು ಎಂಬ ಪ್ರಶ್ನೆಗಳಿಗೆ ನಿರ್ದಿಷ್ಟ ಉತ್ತರಗಳಿಲ್ಲ. ಹೀಗಾಗಿ ಸೃಷ್ಟಿಯ ಮೂಲವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದು ಕಷ್ಟಸಾಧ್ಯ. ಸೃಷ್ಟಿಯ ಮೂಲವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳುವುದು ಮಾನವನ ಮಿತಿಗೆ ಮೀರಿದ್ದು ಎಂಬುದನ್ನು ಸೂಚಿಸಲು ಕವಿ ಈ ಎಲ್ಲ ಕತೆಗಳನ್ನು ಕಟ್ಟುಕತೆ ಎಂದು ಕರೆದಿದ್ದಾರೆ. ಅದೇ ರೀತಿ ಜಗತ್ತಿನ ನಾಶದ ಕುರಿತಾದ ಕತೆಗಳು ಕೂಡ ಬರೆಯಲ್ಪಟ್ಟ ಕತೆಗಳೇ ಹೊರತು ಸತ್ಯವಲ್ಲ. ಪ್ರಳಯದ ಕುರಿತಾದ ಭವಿಷ್ಯವಾಣಿಗಳು, ಧಾರ್ಮಿಕ ಗ್ರಂಥಗಳಲ್ಲಿನ ವಿವರಣೆಗಳು ಇವೆಲ್ಲವೂ ಕೇವಲ ಊಹೆಗಳಷ್ಟೇ. ವಿಜ್ಞಾನದ ಪ್ರಕಾರ ವಿಶ್ವವು ಶಾಶ್ವತವಲ್ಲ, ಒಂದು ದಿನ ಅದು ನಾಶವಾಗಬಹುದು. ಆದರೆ ಆ ನಾಶ ಹೇಗೆ ಸಂಭವಿಸುತ್ತದೆ, ಯಾವಾಗ ಸಂಭವಿಸುತ್ತದೆ ಎಂಬುದನ್ನು ನಿಖರವಾಗಿ ಹೇಳಲು ಸಾಧ್ಯವಿಲ್ಲ. ಇಲ್ಲಿ ಕವಿ ವಿಲಯದ ಬಗ್ಗೆ ಹೇಳುವಾಗ ಬರೆಯ ಕಥೆ ಎನ್ನುವ ಪದವನ್ನು ಬಳಸುತ್ತಾರೆ. ಅಂದರೆ ಇದು ಕೇವಲ ಒಂದು ಊಹೆ ಅಥವಾ ಕಲ್ಪನೆಯಷ್ಟೇ. ಹುಟ್ಟು ಮತ್ತು ಸಾವು ಇವೆರಡೂ ಒಂದೇ ಸತ್ಯದ ಎರಡು ಮುಖಗಳು, ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಇವೆರಡೂ ಒಂದಕ್ಕೊಂದು ಪೂರಕವಾಗಿವೆ. ಹುಟ್ಟು ಎಂದರೆ ಜೀವನದ ಆರಂಭ, ಸಾವು ಎಂದರೆ ಅದರ ಅಂತ್ಯ. ಆದರೆ ಈ ಎರಡೂ ಘಟನೆಗಳು ಒಂದೇ ಚೈತನ್ಯದ ವಿವಿಧ ಅಭಿವ್ಯಕ್ತಿಗಳು. ಜೀವನದಲ್ಲಿ ಹುಟ್ಟು ಮತ್ತು ಸಾವು ಎಂಬುದು ಒಂದು ರೀತಿಯ ಚಕ್ರದಂತೆ. ಈ ಚಕ್ರವು ನಿರಂತರವಾಗಿ ತಿರುಗುತ್ತಾ ಇರುತ್ತದೆ. ಒಂದು ಜೀವ ಹುಟ್ಟಿದರೆ ಅದಕ್ಕೊಂದು ಅಂತ್ಯ ಇದ್ದೇ ಇರುತ್ತದೆ. ಬದಲಾವಣೆ ಜಗದ ನಿಯಮ. ಜಗತ್ತು ನಿರಂತರವಾಗಿ ಬದಲಾಗುತ್ತಿರುತ್ತದೆ. ಪ್ರತಿ ಕ್ಷಣವೂ ಹೊಸ ಬದಲಾವಣೆಗಳು ಸಂಭವಿಸುತ್ತವೆ. ಈ ಬದಲಾವಣೆಯೇ ಚೈತನ್ಯದ ನರ್ತನ. ನಿಸರ್ಗದಲ್ಲಿನ ಬದಲಾವಣೆಗಳು, ಕಾಲಚಕ್ರದ ತಿರುಗುವಿಕೆ, ಮನುಷ್ಯನ ಜೀವನದಲ್ಲಿನ ಏಳುಬೀಳುಗಳು ಇವೆಲ್ಲವೂ ಈ ಚೈತನ್ಯದ ನರ್ತನದ ಭಾಗವೇ ಆಗಿದೆ. ಯಾವುದೇ ವಸ್ತುವು ಸ್ಥಿರವಾಗಿರುವುದಿಲ್ಲ, ಎಲ್ಲವೂ ಬದಲಾಗುತ್ತಲೇ ಇರುತ್ತದೆ. ಈ ಜಗತ್ತಿನಲ್ಲಿ ಸತ್ಯವನ್ನು ಅರಿಯಬೇಕಾದರೆ ಈ ನಿತ್ಯ ಪರಿವರ್ತನೆಯನ್ನು ಗಮನಿಸಬೇಕು.
ಹುಟ್ಟು ಸಾವುಗಳೆರಡೂ ಒಂದೇ ಸತ್ಯದ ಎರಡು ಮುಖಗಳು ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಮನುಷ್ಯನು ತನ್ನ ಅಹಂಕಾರವನ್ನು ತ್ಯಜಿಸಿ ಸರಳವಾಗಿ ಬದುಕಬೇಕು. ಆಗ ಮಾತ್ರ ಅವನಿಗೆ ಸತ್ಯದ ದರ್ಶನವಾಗುತ್ತದೆ. ಈ ಕಗ್ಗವು ಜೀವನದ ತಾತ್ಕಾಲಿಕತೆಯನ್ನು ಮತ್ತು ಚೈತನ್ಯದ ನಿರಂತರತೆಯನ್ನು ಎತ್ತಿ ತೋರಿಸುತ್ತದೆ. ಸೃಷ್ಟಿ ಲಯಗಳೆಲ್ಲವೂ ಒಂದೇ ಚೈತನ್ಯದ ವಿವಿಧ ಮುಖಗಳು. ಹುಟ್ಟು ಸಾವುಗಳೆರಡೂ ಒಂದೇ ಸತ್ಯದ ಎರಡು ದಶೆಗಳು ಮತ್ತು ನಿತ್ಯ ಪರಿವರ್ತನೆಯೇ ಚೈತನ್ಯದ ನರ್ತನ ಎಂಬ ಸತ್ಯವನ್ನು ಅರಿತುಕೊಳ್ಳಬೇಕು. ಮನುಷ್ಯನು ತನ್ನ ಅಹಂಕಾರವನ್ನು ತ್ಯಜಿಸಿ ಸರಳವಾಗಿ ಬದುಕಿದರೆ ಅವನಿಗೆ ಸತ್ಯದ ದರ್ಶನವಾಗುತ್ತದೆ.